ವಿದ್ಯಾರ್ಥಿಗಳು ಓದುವ ಹವ್ಯಾಸ ರೂಢಿಸಿಕೊಳ್ಬೇಕು: ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ. Independent Sangram News ಗೆ ಸ್ವಾಗತ. ಶಿಕ್ಷಣ ಪಡೆಯುವ ಸಮಯದಲ್ಲಿ ಪಠ್ಯಾಭ್ಯಾಸದ ಜೊತೆಗೆ ಸಾಮಾನ್ಯ ಜ್ಞಾನಾಭಿವೃದ್ಧಿ ಹೊಂದುವ ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಿಕೊಂಡರೆ ಕೆಎಎಸ್ ಹಾಗೂ ಐಎಎಸ್ ಪರೀಕ್ಷೆಗೆ ಅನುಕೂಲವಾಗುತ್ತದೆ ಎಂದು ಶಾಲಾ ಶಿಕ್ಷಣ ಅಪರ ಆಯುಕ್ತರಾದ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿರವರು ಅಭಿಪ್ರಾಯಪಟ್ಟರು. ಲಿಂಗಾಯತ ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಏರ್ಪಡಿಸಿದ್ದ ಪ್ರತಿಭಾ ಪುರಸ್ಕಾರ ಸಮಾರಂಭ ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ಜೀವನದ ಪ್ರಮುಖ ಘಟ್ಟವಾಗಿದ್ದು, ಇಲ್ಲಿ ಸಾಧನೆ ಮಾಡುವುದು ಬಹಳ ಅವಶ್ಯಕ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಕೇವಲ ಪಠ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದರಿಂದ ಅವರಿಗೆ ಪಠ್ಯದ ಹೊರತಾಗಿ ಸಾಮಾನ್ಯ ಜ್ಞಾನ ಸಿಗುವುದು ಅಸಾಧ್ಯ ಎಂದರು. ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಗೌಡ ಪಾಟೀಲ್ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ವಿಸಿ ಸವಡಿ, ಡಾಕ್ಟರ್ ಪಾರ್ವತಿ ಹಾಲ್ಬಾಮಿ, ಪ್ರಧಾನ ಕಾರ್ಯದರ್ಶಿ ಶಿವಶರಣ್ ಕಲಪ್ಶೆಟ್ಟರ್, ಕೋಶಾಧ್ಯಕ್ಷ ಮಡಿವಾಳಪ್ಪ ಶಿರಿಯನ್ನವರ್, ರಾಜ್ಯ ಉಪಾಧ್ಯಕ್ಷೆ ಸವಿತಾ ಅಮರ್ಶೆಟ್ಟಿ, ಕಾರ್ಯದರ್ಶಿ ಪ್ರಕಾಶ್ ಬಾವಿಕಟ್ಟಿ, ಡಾಕ್ಟರ್ ಸುವರ್ಣ ಬಿರಾದರ್ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ಜಯಶ್ರೀ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಚಂದ್ರಶೇಖರ್ ಮನಗುಂಡಿರವರು ಎಲ್ಲರನ್ನೂ ಸ್ವಾಗತಿಸಿದರು. ಆನಂದ್ ಗುಡೇಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾಗರತ್ನ ಹಡಗ್ಲಿ ವಂದಿಸಿದರು.
ಇಲೆಕ್ಟ್ ಆದ್ಮ್ಯಾಗ ಜನರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ ಆಶ್ವಾಸನೆ, ಹಾಸ್ಟೆಲ್ ಮಾಡೋದು. ಹಾಸ್ಟೆಲ್ ಮಾಡೋದು ಬಗ್ಗೆ ನಾವೆಲ್ಲ ಪ್ರೊಸೆಸ್ನಾಗ ಐತಿ. ಕಮಿಷನರ್ ಭೇಟಿಯಾಗೀವಿ, ಅವರು ಈ ತಿಂಗಳದಾಗ ಅರ್ಜಿ ಕರಿತೀವಿ. 4 ಸೈಟ್ ತೋರ್ಸ್ಯಾರ ನಮ್ಗೆ. ಆ ಸೈಟ್ನಾಗ ಎದನ್ನು ನೀವು ಹೇಳ್ತೀರಿ ಅದನ್ನು ನಾವು ನಿಮಗೆ ಅಲಾಟ್ಮೆಂಟ್ ಮಾಡಿ ಕೊಡ್ತೀವಿ ಅಂತೀರ. ಅದೊಂದು ಮಾಡತ್ತೀವಿ. ಈಗ ನಾವು ಆಶ್ವಾಸನೆ ಕೊಟ್ಟಿದ್ರೆ ಮೊದಲೇದ್ದು ಕೆಲಸ ಮಾಡತ್ತೀವಿ. ಆಮ್ಯಾಗ ಇದು ಮುಗಿದ್ಮ್ಯಾಗ ಈಗ ನಾವು ಇದು ಕಾರ್ಯಾಗಾರ ಇದು ಮಾಡ್ಬೇಕಂತ ಮಾಡಿ ಈ ಸ್ಪರ್ಧಾತ್ಮಕ ಇದೆ KAS IAS ಅವ್ರ ಜೋಡಿಗೆ ಮಾತಾಡೇವಿ. ಈಗ ಅವ್ರದ್ದೊಂದು ಕಾರ್ಯಕ್ರಮ. ಆಮ್ಯಾಗ ಇದು ಸಾವಯವ ಕೃಷಿ ಬಗ್ಗೆ ಅವರು ಬಂದಿದ್ರು, ಅವರು ಹೇಳಿದ್ರು, ಅವರು ಒಂದು ದಿವ್ಸಕ್ಕೆ ಅದು ಇದಾಗೋದಿಲ್ಲ, ಒಂದು 3 ದಿವಸ ಇಡ್ರಿ ಅಂದ್ರೆ ಅವ್ರಿಗೆ ಬರೋಬ್ಬರಿ ರೈತರಿಗೆ ನಾವು ಇದು ಮಾಡೋಕ್ಕಾಕೈತಿ ಅಂತೇಳಿ ಅದ್ರ ಬಗ್ಗೆ. ಆಮ್ಯಾಗ ಇನ್ನೂ ಕೆಲವೊಂದು ಏನು ನಮ್ಮ ಯೋಜನೆ ಹಿರಿಯರಿಗೆ ಇದು ಕೊಟ್ಟರು, ಸಲಹೆ ಕೊಟ್ಟರು ಅವ್ರಿಗೆ, ಅವನ್ನ ನಾನು ಅನುಷ್ಠಾನ ತರಕ್ಕೆ ಇದನ್ನು ಫಸ್ಟ್ ಪ್ರಿಫರೆನ್ಸ್ ಅಂದ್ರೆ ನಮ್ಮದು ಹಾಸ್ಟೆಲ್, ಬಡ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡೋದು ಅದಂತಿ ಎಲ್ಲಕ್ಕಿಂತ ಸಾಧನೆ ಐತೆ. ರೀ ಹಾಲ್ ಬಾಡಿಗೆ ಭಾಳ ಮಂದಿ ಅರ್ಜಿ ಬಂದಾವ, ಲಿಂಗಾಯತರಿಗೆ ಒಂದು ಸ್ವಲ್ಪ ಕನ್ಸೆಷನ್ ಕೊಡ್ರಿ. ಈಗ ನಾವು ಏನು ಇಲ್ಲಿ ಮಾತು ಕೊಡೋಕೆ ಬರೋಲ್ಲ, ಯಾಕಂದ್ರೆ ಮಹಾಸಭಾಗೆ ಲೆಟ್ರ್ ಬರೀಬೇಕು. ಅದಕ್ಕೆ ನಮಗೆ ಮಹಾಸಭಾದವರು ನಮ್ಮ VS Patil ಅಂತ ಅವರು ಕೇಂದ್ರ ಸಮಿತಿಗೆ ಅದಾರ, ಅದಕ್ಕೆ ಅವ್ರ ಸಮ್ಮುಖದಾಗ ಇದು ಮಾಡೀವಿ, ಅದನ್ನು ಅರ್ಜಿ ಕೊಡ್ತೇವೆ. ಅದೊಂದು 10% ಕಡಿಮೆ ಮಾಡ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋಕೆ ಬರೋಲ್ಲ. ಏನೇ ಇದ್ದರೂ ಮಹಾಸಭಾಗೆ ಬರೋದು ಅವ್ರ ಕಡೆಯಿಂದ ಇದನ್ನು ಮಾಡ್ಕೊಂಡು ಬರೀಬೇಕು. ಆಮ್ಯಾಗ ಕೆಲವೊಂದು ಜನ ಕ್ವಶನ್ ಕೇಳ್ಯಾರ, ನಮ್ಮ ಸಮಾಜದ ಬಾಂಧವರಿಗೆ ಅನ್ಯಾಯ ಆಕೈತಿ ಏನೋ ಅಂತ ಹೇಳಾರ.
ನಾವು ನ್ಯಾಯಯುತವಾಗಿ ಇದ್ದರೆ ನೀವು ಏನಾರು ಬಂದು ಹೇಳಿದ್ರೆ ಅದಕ್ಕೆ ನಾವು ಸ್ಪಂದಿಸ್ತೇವೆ. ನಮಗೆ ಲವ್ ಜಿಹಾದ್ ಅದು ಅಂದರೆ ಅವೆಲ್ಲ ಲವ್ ಜಿಹಾದ್ ಅದು ನಮಗೆ ಅವ್ರು ಮಾಡ್ಕೊಂಡಿದ್ದು ಹೆಂಗೆ ಗೊತ್ತಾಕೈತಿ? ಈಗ ಅವ್ರು ನಾವು ಅವ್ರ ಜೋಡಿ ಹೋಗ್ತೇವೆ ಅಂತಂದ್ರೆ ಏನು ಮಾಡೋಕೆ ಸಾಧ್ಯ ಐತಿ? ಅದು ನಮ್ಮ ಇದ್ರೊಳಗೆ ಸೀಮಿತದೊಳಗೆ ಏನದಾವ ಅದನ್ನು ನಾವು ಮಾಡ್ತೇವೆ ಅಂತ ಹೇಳಿ. ಮೇಜರ್ ಕೇಳಿದ ಪ್ರಶ್ನೆ ಅಂದರೆ ಎಲ್ಲ ಒಂದು 7-8 ಅರ್ಜಿ ಬಂದಿದ್ದು ಅಂದರೆ ಸ್ವಲ್ಪ ಸಮಾಜ ಮಂದಿಗೆ ಬಾಡಿಗೆ ಕಡಿಮೆ ಮಾಡಿರಿ, ಇದೆ ಮೇನ್ ಲಗ್ನದೊಳಗೆ ಐತಲ್ರಿ.
ಲಗ್ನದ
ಒಂದು ನಮ್ಮ ಸಮಾಜ ಮಂದಿಗೆ ನಮ್ಮ ಸಮಾಜದವರು ಕಟ್ಟ್ಯಾರ ಇದನ್ನು, ಎಲ್ಲರೂ ಕಾಂಟ್ರಿಬ್ಯೂಷನ್ ತೊಗೊಂಡು ಕಟ್ಟಾರ, ಒಂದು ಸ್ವಲ್ಪ ಕಡಿಮೆ ಮಾಡಿರಿ ಅಂತೇಳಿ 10% ಅಂದಾರೆ. ಅದನ್ನು ನಾವು ಪರಿಶೀಲನೆ ಮಾಡಿ ಏನು ಸಾಧ್ಯ ಐತಿ ಅದನ್ನು ನಮ್ಮ ಕಡೆಯಿಂದ ಮಾಡೋಕೆ ಸಾಧ್ಯ ಐತಿ ಅದನ್ನು ಮಾಡೋದು ಅಂತ ಹೇಳಿ. ಅವರು ಅಧ್ಯಕ್ಷರು ಚಲೋ ಮಾಡಿದ್ರು. ಏನು ಮಾಡಿದ್ರು ಅಂದ್ರೆ ನಮಗೆ ಬಾಂಡೆ ಸಾಮಾನು ಇದ್ದಿದ್ದಿಲ್ಲ, ಬರೀ ಹಾಲ್ ಇತ್ತು. ಅವರು ಅವ್ರ ಪೀರಿಯಡ್ನಾಗ ಇದ್ದಾಗ ಎಲ್ಲ ಹೊಸ ಬಾಂಡೆ ಖರೀದಿ ಮಾಡಿದ್ರೆ ಮ್ಯಾಗಿನ ಒಂದು ಹಾಲ್ ಚಲೋ ಮದುವೆ ತಯಾರು ಮಾಡಿದ್ರು. ತಯಾರು ಮಾಡಿ ಅದಕ್ಕೆ ಲಿಂಗರಾಜ ಸರ್ದೇಶ್ ಸರ್ ಹೆಸರಿಟ್ಟರು, ಅವರಿಟ್ಟರು. ಅದಕ್ಕೆ ನಾವೇನು ಮಾಡಿದ್ದೀವಿ, ಮೊನ್ನೆ ಅದಕ್ಕೆಲ್ಲ ಕುರ್ಚಿ ಏನು ಬೇಕಲ್ಲ, ಕುರ್ಚಿ ಡೆಕೋ ಅಲ್ಲಿ ಮ್ಯಾಗಿನ ಒಂದು ಸಣ್ಣ ಹಾಲ್ ಒಂದು 100-150 ಮಂದಿ ಫಂಕ್ಷನ್ ಆಗುವಂಥ ಅದಕ್ಕೆ ನಾವು ಉಳಿದು ಇದನ್ನು ಮಾಡೇವಿ. ನಾವು ಪೀರಿಯಡ್ ತೊಗೊಂಡಿದ್ದೆ ಯಾವಾಗ ಸರ್? ಮಾರ್ಚ್ದಾಗ ಕೋರ್ಟ್ ಎಲ್ಲ ಕೇಸ್ ಮುಗಿದ ಮಾರ್ಚ್ದಾಗ. ಮತ್ತು ಮಾರ್ಚಿಗೆ ಬಂದ ಕೂಡಲೇ ನಮ್ಮ ಪದಾಧಿಕಾರಿ ಆಯ್ಕೆ ನಾವು ಹೊಂದ್ಕೊಳಕ್ಕೆ ಟೈಮ್ ಇರುತ್ತೆ. ಆಮ್ಯಾಗ ಇದು ಬಜೆಟದ್ದು ಒಂದು ಇದು ಬಂತು. ಹಿಂಗಾಗಿ ನಾವು ಇದಕ್ಕೆ ಇನ್ನು ನಾವು ಕಾರ್ಯಕ್ರಮ ಹಮ್ಮಿಕೊತೇವೆ. ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ. ಆದ್ರೆ ನಾವೇನು ನಮ್ಮ ಮಹಾಸಭಾದ ಏನು ಸ್ಟ್ಯಾಂಡ್ ಐತಲ್ಲ, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಈ ಭಾಳ ಮಂದಿ ಏನು ಮಾಡ್ತಾರೆ, ಕೆಲವೊಂದು ಮಂದಿ ಹಿಂದೂ ಅಂತಾರೆ, ಕೆಲವೊಂದು ಲಿಂಗಾಯತ್ ಅಂತಾರೆ. ಅದಕ್ಕೆ ನಾವೇನು ಅವ್ರು ಏನು ಹೇಳ್ತಾರಲ್ಲ, ಯಾರ ವೀರಶೈವ ಮಹಾಸಭಾದಿಂದ ನಮ್ಗೆ ಏನು ನಿರ್ದೇಶನ ಬರ್ತದೆ, ಅವ್ರು ವೀರಶೈವ ಲಿಂಗಾಯತ್ ಬರ್ಸ್ ಅಂತ ಹೇಳ್ಯಾರ. ಆ ಪ್ರಕಾರ ನಾವು ನಮ್ಮ ಜನಕ್ಕೆ ಕೇಳೇವೆ, ವೀರಶೈವ ಲಿಂಗಾಯತ್ ಬರ್ಸ್
ಅಲ್ಲ.
ಅಲ್ರಿ. ಈ ನಾವು ನಮ್ಮ ಮಹಾಸಭಾದ ಸ್ಟ್ಯಾಂಡ್ ಏನು ವೀರಶೈವ ಲಿಂಗಾಯತ್, ಹಿಂದೂ ಅನ್ನೋದಿಲ್ಲ, ವೀರಶೈವ ಅಂತಾರೆ. ವೀರಶೈವ ಲಿಂಗಾಯತ ಅಂದೇವು ನಾವು. ನಾವೇನು ಲಿಂಗಾಯತ ಅಂದಿಲ್ಲ ನಾವು. ಏನೋ ಅಂದ್ರೆ ಅವ್ರು ನಿಮ್ಮ ಇದ್ರಾಗ ಅಂದಾರ, ಯಾರು ಅಂದಾರ ಹೇಳ್ರಿ. ಇಂಡಿವಿಜುವಲ್ ಅವ್ರು ಹೊರಗೆ ಏನು ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ನಾವು ಇಲ್ಲಿ ವೇದಿಕೆ ಮ್ಯಾಗ ಇರ್ತೇವೆ ಅಂದ್ರೆ ಎಲ್ಲರೂ ವೀರಶೈವ ಲಿಂಗಾಯತ ಅಂತ ನಾವು ಹೇಳೇವಿ. ಅದಾರ ಸರ್. ಈಗ ನಾವು ಹೇಳಿದಂಗೆ ಎಲ್ಲ ಬರ್ಸ್ತಾರಂತಿಲ್ಲ, ಹೌದಲ್ರಿ? ಯಾಕಂದ್ರೆ ಅವ್ರು ನೋಡ್ರಿ ಅವ್ರವ್ರ ಇದಿರ್ತಾವೆ. ಈಗ ನಾವು ಇಲ್ಲಿ ಇದೇವಿ ಇದನ್ನು ಹೇಳ್ತೇವೆ. ಮೊದಲು ನಾವು ಎಲ್ಲ ಸ್ವತಂತ್ರ ಧರ್ಮಕ್ಕೆ ಹೋರಾಡಿದವರು, ಬಟ್ ನಾವು ಇಲ್ಲಿ ಇದೇವೆ ಅಂದ್ಮ್ಯಾಗ ನಾವು ಅದಕ್ಕೆ ನಾವು ಬದ್ದಿರ್ಬೇಕು ವೀರಶೈವ ಲಿಂಗಾಯತಕ್ಕೆ. ಅವ್ರವ್ರ ವಿಚಾರಧಾರೆ. ಈ ನಮ್ಮ ಬಸವತಪ್ಪ ತೋಟದ ಅಂತೇಳಿ ಕಮಿಟಿ ಆಗದ, ಅವ ಕಟ್ಟ ಬಸವಣ್ಣನ ಇದ್ದಾವ. ಅವ ಹೆಂಗೆ ಬದಲಿ ಮಾಡೋಕ್ಕಾಕತ್ರಿ? ಅವ ಸಾಧ್ಯ ಇಲ್ಲ, ಅವ ಲಿಂಗಾಯತ ಅಂತ. ಮತ್ತು ಅವ್ರ ಇದಕ್ಕೆ ನಾವು ಇದು ಮಾಡೋಕ್ಕಾಗೋದಿಲ್ಲ. ನಮ್ಮ ಲಿಂಗಾಯ ಈ ನಮ್ಮ ಮಹಾಸಭಾದ ಏನೈತಿ ಅದನ್ನು ನಾವು ಮಾಡ್ತೇವೆ.
ಅದ ಅವ್ರಿಗೆ.
ಆದ್ರೆ ಅವ್ರವ್ರಿಗೆ ಅವ್ರ ವೈಯಕ್ತಿಕ ವಿಚಾರ ಇರ್ತೈತಿ. ಮ್ಯಾಗಿನ ರಾಜ್ಯದ ಇವ್ರಿಗೆ ಹೇಳ್ರಿ, ಲೀಡ್ರುಗಳು ಸ್ವಾಮಿಗಳು ಒಂದಾಗಂತ ಹೇಳ್ರಿ. ಈಗ ಎಲ್ಲ ಸ್ವಾಮಿಗಳು ನಮಗೆ ಬೇಕು ರೀ. ಒಬ್ಬ ಸ್ವಾಮಿಗಳು ಲಿಂಗಾಯತ್ ಬರ್ಸಂತಾರೆ, ಒಬ್ಬ ಸ್ವಾಮಿಗಳು ಹಿಂದೂ ಬರ್ಸಂತಾರೆ. ಏನು ಬರ್ಸ್ಬೇಕ್ರಿ? ಜನ ಕನ್ಫ್ಯೂಸ್ ಆಗೈತೆ ಸರ್. ನಮ್ಮ ಸಮಾಜ ಭಾಳ ಕನ್ಫ್ಯೂಸ್ ಆಗೈತೆ. ಆಮ್ಯಾಗ ಈಗ ಜಾತಿ ಗಣತಿಗೆ ಬಂದಾಗ ರೀ ಅವ್ರು ಈ ಥರ ಕಾಲಮ್ ಐತಿ ಅಲ್ಲಿ ಇದನ್ನು ಮಾಡಂತ ಹೇಳವಲ್ರೆ.
ಏ ಹಿಂದೂ ಹಿಂದೂ ಐತ್ರಿ ಇದ್ರಾಗ ಬೇರೆ ಇಲ್ಲ ಅಂತೇಳಿ ನನಗೆ ಹೆಬ್ಬಳ್ಳಿ ಎಕ್ಷಾಗ ಅವ್ರು ಫೋನ್ ಮಾಡಿದ್ರು ನಮ್ಮ ಪ್ರತಿಶೆಟ್ಟಿ ಅಂತೇಳಿ. ಅವ ಗೌಡ್ರು ಹಿಂಗೆ ಅನ್ನತ್ತಾರಂದ ಕೋಡ್ ಫೋನ್ ಅಂದೆ. ಅಂದೆ ಸರ್ ಈ ಥರ ಕಾಲಮ್ ಐತಿಲ್ವ ಅಂದೆ. ಐತ್ರಿ ಮತ್ತು ಅದನ್ನು ಹೊಡಿರಲ್ಲ, ಈಗ ನೀವು ಹಿಂದೂ ಅಂತ ಬರ್ಸ್ ಕಳ್ಸ್ಯಾರ ನಿಮ್ಗಂದೆ. ಹಂಗೆ ಮಾಡಬೇಡ್ರಿ, ಆಪ್ಷನ್ ಅವ್ರಿಗೆ ಬಿಡ್ರಿ, ನಾವು ಅವ್ರಿಗೆ ಇದನ್ನ ಬರ್ಸಂತಲ್ಲ, ಅವ್ರು ಏನು ಬರ್ತಾರಂದ್ರೆ ಇಲ್ರಿ ನಮಗೆ ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ, ಏನು ಮಾಡ್ತೀವಿ ಸರ್ ಈ ಗಂತಿ ಬಂದ.
ಇಷ್ಟೆಲ್ಲ ಮಾಹಿತಿ ಕೊಟ್ಟರು.
ಹಾಂ ಹಾಂ ಸರ್, ಇನ್ನೊಂದಿಲ್ಲ ರೀ, ಕೊರತೆ ಐತ್ರಿ, ಜನರಿಗೆ ಗೊತ್ತಿಲ್ಲ ಏನು ಬರ್ಸ್ಬೇಕು ಅನ್ನೋದು. ಒಮ್ಮೆ ಸಡನ್ ಬಂದ್ಬಿಡ್ತಿದೆ. ಈಗ ನಾವು ನಮ್ಮ ಓಣ್ಯಾಗ ಇದ್ದೀವಿ, ನಮ್ಮ ಓಣ್ಯಾಗ ಒಂದಿಬ್ರು ಹುಡುಗರು ಬಿಟ್ಟು ಬಿಡ್ರಿ ಗಂಟಿ ಅವ್ರ ಜೋಡಿ, ಅವ್ರಿಗೂ ಅಂದರೆ ಆಪ್ರೇಟ್ ಮಾಡಕ್ಕೆ ಬರ್ತಿದ್ದಿಲ್ಲ, ನಮ್ಮ ಹುಡುಗರು ಕಳ್ಸಿದ್ದೀವಿ, ಅಲ್ಲಿ ಹೇಳಿದ್ವಿ ಇವ್ರು ಬರ್ಸ್ಪ ಅಂತ ನಾವು ಹಿಂಗೆ ಹೇಳಿದ್ದೀವಿ. ಹಂಗೆ ಎಲ್ಲರೂ ಎಲ್ಲಿ ಮಾಡೋಕ್ಕಾಗತ್ತೆ ಸರ್? ಅದೇ DC ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಇದ್ರ ಬಗ್ಗೆ ಮಾಹಿತಿ ಬರೋಬ್ಬರಿ ಇಲ್ಲ ಅಂತ. ಅದೇ ಜನರಿಗೂ ಸ್ವಲ್ಪ ಅವೇರ್ನೆಸ್ ಮಾಡ್ಬೇಕು. ಈಗ ಬರ್ತಾರೆ ನಿಮ್ಮ ಇದನ್ನು ಮಾಡಿರ ಪೇಪರ್ ಎಷ್ಟು ಮಂದಿ ಓದ್ತಾರೆ ಸರ್? ಪೇಪರ್ ಈಗ ನಾವು ಹೊರಗೆ ಅಡ್ಡಾಡ್ತೇವೆ ನೋಡ್ತೀವಿ. ಈಗ ಇಲ್ಲೇ ಧಾರವಾಡದಾಗ ಏನಾಯ್ತು ಗೊತ್ತಿಲ್ಲ, ಹುಬ್ಳ್ಯಾಗ ಏನಾಗಿತ್ತು ಮಂದಿಗೆ ಗೊತ್ತಿರೋದು. ಅದಕ್ಕೆ ಅದು ಕನ್ಫ್ಯೂಸ್ ಆಗೈತೆ ಸರ್, ನಮ್ಗೆ ಭಾಳ ಕನ್ಫ್ಯೂಸ್.
ಓಕೆ.
SSLC ಅಮ್ಮಾಗ PUC ವಿದ್ಯಾರ್ಥಿಗಳು ಅಬೋವ್ 90% ಮಾಡಿದವರಿಗೆ ಪ್ರತಿ ವರ್ಷ ಮಾಡ್ತೇವೆ ರೀ ಅದನ್ನು.
ಎಷ್ಟು ಮಂದಿ ಕೊಡೋದು?
ಈಗ ಸರ್ 51 ಬಂದಾರ ಈ ಸಲ. ಮೊದಲು ಏನಿತ್ತು ಸರ್, ಅದು ಆನ್ಲೈನ್ ಆಗಿತ್ತು. ಆನ್ಲೈನ್ಯಾಗ ಅಂದರೆ ಅದು ಡೈರೆಕ್ಟ್ ಮಹಾಸಭಾಕ್ಕೆ ಹೋಗ್ತೈತೆ. ಅವ್ರು ಮಹಾಸಭಾದವ್ರು ನಿಮ್ಮ ಜಿಲ್ಲಾದವ್ರು ನೀವು ಮಾಡ್ಕೊರಿ ಅಂದ್ರಲ್ಲ, ನಾವಿಲ್ಲಿ ಅಪ್ಲಿಕೇಶನ್ ತಂದೀವಲ್ಲ, ಅಪ್ಲಿಕೇಶನ್ ಪಾಪ ಬೇರೆ ಜಿಲ್ಲಾದವ್ರು ಇಲ್ಲಿ ಬಂದು ಹೋಗಾಕ ಇದಾತು. ಅದಕ್ಕೆ ಮುಂದಿನ ಸಲ ಅದನ್ನು ಆನ್ಲೈನ್ ಮಾಡಿಸ್ತೇವೆ ಧಾರವಾಡದಟ್ಟ. ಈಗ 50 60 ಅದು 50 ಇದ್ದು ಮತ್ತು ನಿನ್ನೆ ಇವತ್ತು ಅದು ಬಂದರು, ಬಂದವರಿಗೂ ಪಾಪ ಹೊಳ್ಳಿ ಕಳ್ಸೋದು ಅಂತೇಳಿ ಅದು 60 ಮಂದಿ ಆಗ್ಯಾರ ರೀ. ಉಳ್ಳಾಗಡ್ಡಿ ಅಂತೇಳಿ ನಮ್ಮ ಅಪ್ಪರ ಕಾರ್ಯದರ್ಶಿ ಅದಾರಲ್ಲ ಕಮಿಷನರ್ ಎಜುಕೇಷನ್, ಅವ್ರನ್ನ ಕರ್ಸೇವಿ. ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರು ಗೆಸ್ಟ್ ಆಗಿ ಬರ್ತಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ಎಲ್ಲ SLC ಮತ್ತು PUCಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಮಗೆಲ್ಲ ಗೊತ್ತಿದೆ, ಸಮಾಜದಲ್ಲಿ ಏರುಪೇರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಮಹನೀಯರು ವಿವಿಧ ರೂಪದಲ್ಲಿ ಜನ್ಮವನ್ನು ತಾಳಿ ಸಂಬಂಧಪಟ್ಟ ಸಮಾಜ ಇರ್ಬೋದು, ಎಲ್ಲ ಒಂದು ಜನರಿಗೆ ಒಳ್ಳೆಯ ಆಗುವ ನಿಟ್ಟಿನಲ್ಲಿ ಸುಧಾರಣಾ ಕ್ರಮಗಳನ್ನು ಕೈಗೊಳ್ತಕ್ಕಂಥದ್ದು ನಾವು ಶತಮಾನಗಳಿಂದ ಅಥವಾ ನಮ್ಮ ಇತಿಹಾಸದಲ್ಲಿ ನಾವು ಕಾಣ್ತಾ ಬಂದಿದ್ದೀವಿ. ಅದೇ ಥರ ವಿಶ್ವಗುರು ಬಸವಣ್ಣನವರು ಸಹಿತ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ದೌರ್ಬಲ್ಯಗಳನ್ನು ಹೊಡೆದೋಡಿಸಿ ಸದೃಢವಾಗಿರ್ತಕ್ಕಂಥ ಸಮಾಜನ ಕಟ್ಟಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಒಂದು ಅವರ ಒಂದು ಮಾರ್ಗದರ್ಶನದಂತೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಇವತ್ತು ಸಮಾಜದ ಒಂದು ಏಳಿಗೆಗಾಗಿ, ಎಲ್ಲ.
ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜದ ಭಾಗಿದಾರಿಗಳಂತ ಹೇಳ್ತೀವಿ, ಸ್ಟೇಕ್ ಹೋಲ್ಡರ್ಸ್ ಅಂತ ಹೇಳ್ತೀವಿ. ಆ ಸ್ಟೇಕ್ ಹೋಲ್ಡರ್ಸ್ಗಳಿಗೆ ಕರೆಸಿ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ನಾನು ಅದೇ ಕೇಳ್ತಾ ಇದ್ದೆ, ಮಹಾಸಭಾ 1904ರಲ್ಲಿ ಎಸ್ಟಾಬ್ಲಿಷ್ ಅಂದರೆ 1900 ಬ್ರಿಟಿಷ್ ಕಾಲದಲ್ಲಿ ಎಸ್ಟಾಬ್ಲಿಷ್ ಆಗಿ ಈಗಾಗಲೇ 100 ವರ್ಷಗಳನ್ನು ದಾಟಿರ್ತಕ್ಕಂತಹ ನಮ್ಮ ಈ ಒಂದು ಹೆಗ್ಗಳಿಕೆ ನಮ್ಮ ಮಹಾಸಭಾದು. ಬಹಳಷ್ಟು ಕಾರ್ಯಕ್ರಮಗಳನ್ನು, ಬಹಳಷ್ಟು ಪ್ರಗತಿಪರ ಕಾರ್ಯಗಳನ್ನು ಮಹಾಸಭಾದಿಂದ ಪ್ರತಿ ವರ್ಷ ಕೈಗೊಳ್ಳಲಾಗ್ತಾ ಇದೆ. ಅದರಲ್ಲಿ ಈ ಕಾರ್ಯಕ್ರಮ ಕೂಡ ಒಂದು. ಈ ಒಂದು ನಾನು ಹೆಂಗೆ ಮರೆತುಬಿಟ್ಟೆ, ಈ ವೇದಿಕೆಯಲ್ಲಿ ಎಲ್ಲ ಏನಂತಂದರೆ ನಮ್ಮ ಅಧ್ಯಕ್ಷರು ಪ್ರದೀಪ್ ಪಾಟೀಲ್ರವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಾರು ವಿರೂಪಾಕ್ಷ ಸವದಿಯವರು, ಪಾರ್ವತಿ ಪಾಲ್ಗಾಯವರು, ನಮ್ಮ ಮಹಾನಗರ ಪಾಲಿಕೆಯ ಭಾಳ ಆ್ಯಕ್ಟಿವ್ ಕಾರ್ಪೊರೇಟರ್ ಆಗಿರ್ತಕ್ಕಂತಹ ಚಂದ್ರಶೇಖರ್ ಮಕ್ಕೊಂಡೆಯವರು ಹಾಗೂ ಪ್ರಕಾಶ್ ಬಾವಿಕಟ್ಟಿಯವರು, ಸುವರ್ಣ ಬಿರಾದವರು, ರವಿಕುಮಾರ್ ಪಟ್ನಿಯವರು, ಹಂಪಣ್ಣವರವರು, ಹನುಮಂತ ಶೆಟ್ಟಿಯವರು ಹಾಗೂ ಉಳಿದಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ಎಲ್ಲ ಲೀಡರ್ಸ್ ಏನಿದೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ನಾನು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಒಂದು ಎರಡು ಮಾತುಗಳನ್ನು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ ಬಯಸ್ತಾ ಇದ್ದೀನಿ. ನಾನು ಮೂಲತಃ ಏನಂತಂದರೆ ಪಶುವೈದ್ಯಕೀಯ ಸೇವೆಯಲ್ಲಿ ಡಾಕ್ಟರ್ ಆಗಿರ್ತಕ್ಕಂಥದ್ದು. ಡಾಕ್ಟರ್ ಆಗಿ ಎರಡು ಸಲ ಏನಂತಂದರೆ ಸರ್ಕಾರಿ ನೌಕರಿಯನ್ನು ನಾನು ರಿಸೈನ್ ಮಾಡಿದೆ. ಯಾಕಂತ ಹೇಳಿದರೆ ಈ KAS ಅಥವಾ IAS ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹಾಗೆ ಒಂದು ಡಿಸಿಷನ್ನ ತಗೊಂಡೆ. ಅಂತಂದರೆ ನೆಕ್ಸ್ಟ್ ಏನಂತಂದರೆ ಈ ಒಂದು ನಮ್ಮೆಲ್ಲ ವಿದ್ಯಾರ್ಥಿಗಳೇನಿದ್ದೀರಿ, ನೀವೆಲ್ಲ ಸಮಾಜದ ಒಂದು ಏನು ಫೌಂಡೇಶನ್ ಏನಂತೀವಿ, ನೀವೆಲ್ಲ ಸಮಾಜದ ಫೌಂಡೇಶನ್. ನೀವೆಲ್ಲರೂ ಏನಂತಂದರೆ ಇವತ್ತು ನೋಡಿ ನಮ್ಮ ಎಲ್ಲ ತಾಯಂದಿರು ತಂದೆಯಂದಿರು ಏನಂತಂದರೆ ನಿಮ್ಗೆಲ್ಲರೂ ಎಲ್ಲರೂ ಮನೆಯಿಂದ ಓದಿದ್ದೀರಾ ಅಥವಾ ಹಾಸ್ಟೆಲ್ ಯಾರು ಇದ್ದೀರಾ? ಇದರಲ್ಲಿ ಹಾಸ್ಟೆಲ್ ಯಾರಾದ್ರೂ ಇದ್ದೀರಾ? ಹಾಸ್ಟೆಲಲ್ಲಿ ಓದೋರು ಕಮ್ಮಿ ಇದ್ದೀರಿ. ಆದರೂ ಸಹಿತ ನೋಡಿ, ಸಾಕಷ್ಟು ನೀವು ನಾವು ನಮ್ಮ ಸಮಾಜದ ಎಲ್ಲ ಕುಟುಂಬಗಳನ್ನು ನಾವು ನೋಡಿದರೆ ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ರೈತಾಪಿ ಕುಟುಂಬದವರೇ ಇರ್ತಕ್ಕಂಥದ್ದು. ನಮ್ಮ ಲಿಂಗಾಯತ ಸಮಾಜ ರೈತಾಪಿ ಕುಟುಂಬದಲ್ಲಿ ಇರ್ತಕ್ಕಂಥದ್ದು. ನಾವು ಓದ್ಬೇಕಂತಂದರೆ ಒಬ್ಬ ನಮ್ಮ ಅಂಕಲ್ ಒಂದು ಮಾತು ಹೇಳ್ತಾ ಇದ್ರು, ಏನಂತಂದರೆ ಯಾವುದೇ ಒಂದು ಸಾಧನೆ ಮಾಡ್ಬೇಕಂತಂದರೆ ನಿಮ್ಮ ಸಾಧನೆಗೆ ನಿಮ್ಮಲ್ಲಿರ್ತಕ್ಕಂಥ ಕೊರತೆಗಳು, ನಿಮ್ಮಲ್ಲಿರ್ತಕ್ಕಂಥ ಏನು ಕಂಫರ್ಟ್ ಝೋನ್ ಅಂತ ನಾವೇನು ಹೇಳ್ತೀವಿ, ಆ ಕಂಫರ್ಟ್ ಝೋನ್ ಅಂದ್ರೆ ನನ್ನ ಕಡೆ ಐಫೋನ್ ಮೊಬೈಲ್ ಇಲ್ಲ, ಅಥವಾ ನನ್ನ ಕಡೆ ಏನಂತಂದರೆ ಓಡಾಡೋಕ್ಕೆ ಕಾರ್ ಇಲ್ಲ, ನನ್ನ ಕಡೆ ಓಡಾಡೋಕ್ಕೆ ಬೈಕ್ ಇಲ್ಲ, ಆಯಿತಾ, ಆಮೇಲೆ ಒಳ್ಳೆ ವಾಚ್ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಸಾಧನೆಗೆ ಅಡ್ಡಿ ಆಗಬಾರ್ದು ಯಾವಾಗಲೂ. ಯಾಕಂತಂದರೆ ನಾವು ಯಾವಾಗಲೂ ಏನು ತಪ್ಪು ಮಾಡ್ತೀವಿ ಎಲ್ಲ ಯುವಕರು ಅಂತ ಹೇಳಿದರೆ, ಬರೀ ತಂದೆ ತಾಯಿಗಳನ್ನು ಅಂತಂದ್ರೆ ನಮ್ಮ ಅಪ್ಪ ಹಂಗೆ ಕಲಿಸಿಲ್ಲ, ಹಿಂಗೆ ಕಲಿಸಿಲ್ಲ ಅಂತಕ್ಕಂಥದ್ದು ಇಲ್ಲ. ಅವರು ನಮಗೆ ಜನ್ಮ ನೀಡಿ ಏನಂತಂದರೆ ಒಂದು ಒಳ್ಳೆಯ ಮಾರ್ಗದಲ್ಲಿ ಅವರು ಶಿಕ್ಷಣ ಕಲಿಸ್ತಾ ಇದ್ದಾರೆ ಅಂತಂದರೆ ನಮ್ಮ ಜವಾಬ್ದಾರಿ ಏನಂತಂದರೆ ನಾವು ಸರಿಯಾಗಿ ಓದಿ ನಿಮ್ಮ ಸ್ಥಿತಿಯಲ್ಲಿ ನೀವು ಏನಂತಂದರೆ ಒಳ್ಳೆಯ ಉನ್ನತ ಸ್ಥಾನದಲ್ಲಿ ನೀವಿದ್ದರೆ ಅದೇ ನಿಮ್ಮ ಕೊಡುಗೆ. ನೀವು ಒಳ್ಳೆಯ ಸ್ಥಾನದಲ್ಲಿ ಇದ್ಕೊಂಡು ಒಳ್ಳೆಯ ಕಾರ್ಯಗಳನ್ನು, ಸಮಾಜಮುಖಿ ಆಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಹೋದರೆ ಸಮಾಜಕ್ಕೆ, ಎಲ್ಲ ವರ್ಗದ ಜನರಿಗೆ ಹಾಗೂ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರತಕ್ಕಂಥ ಕೆಲಸವನ್ನು ಮಾಡ್ತಾ ಹೋದರೆ ಅದೇ ನಿಮ್ಮ ಸಾಧನೆ. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ನಮ್ಮ ತಂದೆ ತಾಯಿಗಳು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತಕ್ಕಂಥ ಒಂದು ಹೇಳ್ತಕ್ಕಂಥ ಹೇಳಿಕೆಯನ್ನು ಯಾರೂ ನಮ್ಮ ಯುವಕರು ಕೊಡಬಾರ್ದು. ಅದ್ರ ಜೊತೆಗೆ ನಾವು ಏನು ಡಿಸೈಡ್ ಮಾಡ್ತೀವಿ ಇವತ್ತು ನೋಡಿ, ನಾವು ನೋಡ್ತಾ ಇದ್ದೀವಿ PUC ವಿದ್ಯಾರ್ಥಿಗಳು ಸಹಿತ ಇದರಲ್ಲಿದ್ದೀರಿ. PUC ವಿದ್ಯಾರ್ಥಿಗಳು ನೋಡಿ, ನೆಕ್ಸ್ಟ್ ಏನಂತಂದರೆ ನೀವು ಇಮಿಡಿಯೇಟ್ ಆಗಿ you will join ಯಾವುದೋ ಡಿಗ್ರಿ ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ನೀಟ್ ಎಕ್ಸಾಮ್ ಬರೆದಿರ್ತೀರಿ, CET ಮುಖಾಂತರ ಬೇರೆ ಬೇರೆ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊತೀರಿ, ಹೌದಾ? ಇದರಲ್ಲಿ ನಾವು ಡೆಲ್ಲಿಯಲ್ಲಿ ಇರಬೇಕಾದ್ರೆ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ರುದ್ರೇಶ್ ಗಾಳಿಯರವರಿರ್ಬೋದು, ನಾವಿರ್ಬೋದು, ನಮ್ಮ ಪಶುವೈದ್ಯಕೀಯ ಇದರಲ್ಲಿ ನಿಮ್ಗೆ ಒಂದು ಮಾತು ಹೇಳ್ತೀನಿ, ಒಂದು 99% ಯಾರು ಈ KAS IAS ಓದಕ್ಕೆ ಬಂದಿದ್ದೀವಿ ಎಲ್ಲರೂ ಸಕ್ಸಸ್ ಆಗಿದ್ದೀವಿ. ಯಾಕಂತ ಹೇಳಿದರೆ ಎಲ್ಲರೂ ಟೀಮ್ ವರ್ಕ್ ಆಗಿ, ಎಲ್ಲರೂ ಏನಂತಂದರೆ ಒಂದು ಬಾಂಧವ್ಯದಿಂದ ನಾವು ಶ್ರಮ ಪಟ್ಟಿದ್ರಿಂದ ಇವತ್ತು ನಾವೇನಂತಂದರೆ ಈ ಸ್ಟೇಜನ್ನು ತಲುಪಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ನಮ್ಮೆಲ್ಲ ವಿದ್ಯಾರ್ಥಿಗಳಲ್ಲಿ ನಾವು ಯಾವಾಗ ಡೆಲ್ಲಿ ಹಾಗೂ ಹೈದರಾಬಾದ್ಗೆ ಕೋಚಿಂಗ್ ಹೋಗಿದ್ವಿ, UPSC KPSC coaching ಹೋಗಿದ್ವಿ, ಆ ಕೋಚಿಂಗ್ಗಳಲ್ಲಿ ನಾವೇನು ನೋಡ್ತಾ ಇದ್ವಿ ಅಂತಂದರೆ PUC ಮುಗಿದ ತಕ್ಷಣ, 10th ಮುಗಿದ ತಕ್ಷಣ ಇವನ್ ಏನಂತ ಹೇಳಿದ್ರೆ ಅಲ್ಲಿ ಡೆಲ್ಲಿ ಮತ್ತು ಹೈದರಾಬಾದಲ್ಲಿ ಅವರು ಪಾಲಕರು ಅವರ ಮಕ್ಕಳಿಗೆ ಕೋಚಿಂಗ್ ಕಳಿಸ್ತಾರೆ. ಯಾಕಂತಂದರೆ ಡಿಗ್ರಿ ಮುಗಿದ್ರ ಒಳಗಾಗಿ ಫಸ್ಟ್ ಆರ್ ಸೆಕೆಂಡ್ ಅಟೆಂಪ್ಟಲ್ಲಿ ಏನಂತಂದರೆ ನಾವು ಇಮ್ಮಿಡಿಯೇಟ್ IAS KAS ಆಗ್ತಕ್ಕಂಥದ್ದು ಅವರೇ ಬೇಕು. ನೀವು ಟಿವಿಯಲ್ಲಿ ನೋಡಿರ್ಬೋದು, ಉತ್ತರ ಪ್ರದೇಶದಲ್ಲಿ ಒಂದು ಹಳ್ಳಿ ಇದೆ ಅಂತೆ. ಆ ಹಳ್ಳಿಯಲ್ಲಿ ಏನಂತಂದರೆ ಪ್ರತಿಯೊಂದು ಮನೆಗೆ ಒಬ್ಬೊಬ್ಬರು IAS ಅಧಿಕಾರಿ ಇದ್ದಾರಂತೆ. ನೀವೆಲ್ಲ ಕೇಳಿರ್ಬೋದು, ಪ್ರತಿಯೊಂದು ಮನೆಗೆ ಏನಂತಂದರೆ ಒಬ್ಬೊಬ್ಬರು IAS ಅಧಿಕಾರಿ ಇದ್ದಾರಂತೆ. ಅಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳು ಪಾಲಕರು ಓದಬೇಕು. ನಾವೆಲ್ಲ ಪಾಲಕರು, ನಾನೊಂದು ಮಾತನ್ನು ಹೇಳ ಬಯಸ್ತೇನೆ. ಇದರಲ್ಲಿ ಅರ್ಧ ಜನ ನಮ್ಮ ಹೆಣ್ಮಕ್ಳಿದ್ದಾರೆ. ಇವತ್ತು ಹೆಣ್ಣು ಮಕ್ಕಳು ಸಹಿತ ಏನಂತಂದರೆ ಒಳ್ಳೊಳ್ಳೆ ಹುದ್ದೆಗೆ ಹೋಗಬೇಕು. ಯಾರೂ ಸಹಿತ ಇಲ್ಲ ಅವ್ರಿಗೆ ಡಿಗ್ರಿ ಮುಗೀತು ಮದುವೆ ಕೊಡ್ತೀನಿ ಅಂತಕ್ಕಂಥ ಕಾಲ ಹೋಯ್ತು. ಈಗ ನಾವು ನೀವೆಲ್ಲರೂ ಏನು ಸಮಾಜದ ಮುಖಂಡರಿದ್ದೀವಿ, ಅವ್ರು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಒಳ್ಳೊಳ್ಳೆ ಕಡೆ ಕೆಲಸ ಮಾಡಲಿ, ಅರ್ಥಾಯ್ತು. ಒಳ್ಳೆಯ ಅವಕಾಶಗಳಿದಾವೆ. ಹಾಗಾಗಿ ಎಲ್ಲ ಪಾಲಕರು ಸಹಿತ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ, ಯಾಕಂದ್ರೆ ಇಷ್ಟೆಲ್ಲ ಕಲಿಸ್ತೀವಿ ನಾವು, ಕಲಿಸಿ ಏನು ಮಾಡ್ತೀವಿ, ಅವರ ಆಯ್ಕೆ ತಕ್ಕಂತೆ ನಾವು ಡಿಸಿಷನ್ ತೊಗೊಳ್ಬೇಕಾಗಿರ್ತಕ್ಕಂಥದ್ದು ನನ್ನ ಒಂದು ಕಿವಿ ಮಾತು ತಮಗೆಲ್ಲರಿಗೆ. ಅದೇ ರೀತಿ ನಾವು ನೋಡಿದ ಪ್ರಕಾರ ಯಾವುದೇ ಸರ್ವಿಸ್ ಇದ್ರೂ ಸಹಿತ ಒಳ್ಳೆಯ ಸರ್ವಿಸ್. ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀನಿ, ಸಾಕಷ್ಟು ಅವಕಾಶಗಳಿದಾವೆ. ಬರೀ IAS KAS ಅಂತ ಅಂತಕ್ಕಂಥದ್ದು ಮಾತ್ರ ಅಲ್ಲ, PSI ಎಕ್ಸಾಮ್ಸ್ಗಳಿದಾವೆ, ಬ್ಯಾಂಕಿಂಗ್ ಎಕ್ಸಾಮ್ಸ್ಗಳಿದಾವೆ, ಹಾಗೂ ಶಾರ್ಟ್ ಸರ್ವಿಸ್ ಕಮಿಷನ್ ನಮ್ಮ ಯಾವುದು UPSC ಮಾಡ್ತಕ್ಕಂಥ ನೂರಾರು ಸರ್ವಿಸ್ಗಳಿದಾವೆ, KPSC ಮಾಡ್ತಕ್ಕಂಥ ನೂರಾರು ಸೇವೆಗಳಿದಾವೆ. ಹಾಗಾಗಿ ಯಾವುದಾದ್ರೂ ಒಂದು ಸರ್ವಿಸಲ್ಲಿ ಒಳ್ಳೆಯ ಪರಿಶ್ರಮ ಪಟ್ಟು ನೀವೆಲ್ಲ ಓದಬೇಕು. ಓದಿ ಏನಂತಂದರೆ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಸದೃಢವಾಗಿ ನಮ್ಮ ಸಮಾಜ ಕಟ್ಟಲಿಕ್ಕೆ, ನಮ್ಮ ದೇಶವನ್ನು ಕಟ್ಟಲಿಕ್ಕೆ, ನಮ್ಮ ರಾಜ್ಯವನ್ನು ಕಟ್ಟಲಿಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇವತ್ತು ನೀವು ಇಲ್ಲಿ ಇಂಥ ಮಹಾಸಭಾದ ಎಲ್ಲ ಮುಖಂಡರುಗಳ ಒಂದು ಅಧ್ಯಕ್ಷತೆಯಲ್ಲಿ ನೀವು ಇವತ್ತು ಸನ್ಮಾನ ಯಾರು ಮಾಡ್ಕೊಂಡು ಹೋಗಿರ್ತೀರಿ, ನೀವು ಇನ್ನೊಬ್ಬರಿಗೆ ಪ್ರೇರಣೆ. ಹಾಗಾಗಿ ಇವತ್ತು ನೀವು ಹೈಯೆಸ್ಟ್ ಮಾಡಿದ್ರಿ ಅಂತಂದರೆ first of all will congratulate and appreciate their efforts. ಅವರಿಗೊಂದು ಒಳ್ಳೆಯ ಚಪ್ಪಾಳೆ ಬರಲಿ ನಮ್ಮೆಲ್ಲ ಹುಡುಗರಿಗೆ. ಸೊ ನಿಮ್ಮ ಸಾಧನೆ ಬೇರೆಯವರಿಗೆ ಮಾದರಿ ಆಗಲಿ. ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಸರ್ವಿಸಲ್ಲಿರ್ತೀವಿ, ಇನ್ನೂ ಸುಮಾರು 20 ವರ್ಷ ಸರ್ವಿಸಲ್ಲಿರ್ತೀವಿ. ಆವಾಗ ನೀವೆಲ್ಲರೂ ಏನಂತಂದ್ರೆ ಬೇರೆ ಬೇರೆ ಹುದ್ದೆಗಳಲ್ಲಿ ಇದ್ದು ಅಲ್ಲಿ ಎಲ್ಲೋ ಒಂದು ಕಡೆ ಮೀಟ್ ಆಗ್ತಕ್ಕಂಥ ಕೆಲಸ ಆಗಬೇಕು. ಮಾಡ್ತೀರಾ ಎಲ್ಲ ಹುಡುಗರು? ಮಾಡ್ತೀರಿ? ಏನು ಡಾಕ್ಟರ್ ಎಷ್ಟು ಜನ ಆಗ್ಬೇಕಂತೀರಿ ಕೇಳಿದ್ರಿ ಹುಡುಗರು? ಡಾಕ್ಟರ್ ಎಷ್ಟು ಜನ ಆಗ್ಬೇಕಂತೀರಿ? ಇಂಜಿನಿಯರ್ಸು? ಗುಡ್. ಸೊ ಎಲ್ಲರೂ ಏನಂತಂದ್ರೆ ಪರಿಶ್ರಮ ಪಟ್ಟು ಓದಬೇಕು. ಪರಿಶ್ರಮದ ಮುಂದೆ ಯಾವುದೂ ಸಹಿತ ಅಸಾಧ್ಯ ಆಗಿರ್ತಕ್ಕಂಥದ್ದಲ್ಲ. ಹಾಗಾಗಿ ಅದಕ್ಕೆ ಲೈವ್ ಉದಾಹರಣೆಯನ್ನೇ ನಾವು ಇರ್ತಕ್ಕಂಥವ್ರು. ಎಲ್ಲರೂ ಪರಿಶ್ರಮದಿಂದ ಓದ್ರಿ. ಓದಿ ಏನಂತಂದ್ರೆ ನಮ್ಮ ಕುಟುಂಬಗಳಿಗೆ, ತಂದೆ ತಾಯಿಗಳಿಗೆ ಹಾಗೂ ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಮಾದರಿಯಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಓದೋಣ, ದುಡಿಯೋಣ ಹಾಗೂ ಒಳ್ಳೆಯ ಹೆಸರನ್ನು ತರೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.